ರಾಷ್ಟ್ರ ಹಾಗೂ ರಾಜ್ಯದ ಪ್ರವಾಸೋದ್ಯಮದಲ್ಲಿ ಅನೇಕ ಹೆಗ್ಗಳಿಕೆ ಗಳಿಸಿರುವ SouthernTravels ಬೆಂಗಳೂರಿನಲ್ಲಿ ತನ್ನ ಮೂರನೇ ಶಾಖೆಯನ್ನ ತೆರೆದಿದೆ. ಈ ಹಿಂದೆ ಬೆಂಗಳೂರಿನಲ್ಲಿ ಆರಂಭಿಸಿದ್ದ ಎರಡು ಶಾಖೆಗಳು ಭಾರೀ ಫೇಮಸ್ ಆಗಿತ್ತು. ಬೆಂಗಳೂರಿನ ಮೂಲೆ ಮೂಲೆಗಳಿಂದ ಜನ ಸದರ್ನ್ ಟ್ರಾವೆಲ್ ಕಚೇರಿಗೆ ಭೇಟಿ ನೀಡ್ತಿದ್ರು. ಈ ಹಿನ್ನೆಲೆ ತನ್ನ ಗ್ರಾಹಕರಿಗೆ ಅನುಕೂಲವಾಗುವಂತೆ Jayanagarದಲ್ಲಿ ತನ್ನ ನೂತನ ಶಾಖೆಯನ್ನ ಆರಂಭಿಸಿದೆ. ಇನ್ನು ಕಚೇರಿ ಉದ್ಘಾಟನೆಯಲ್ಲಿ ಸಂಸದ ತೇಜಸ್ವಿ ಸೂರ್ಯ ಸೇರಿ ಅನೇಕ ಗಣ್ಯರು ಭಾಗಿಯಾಗಿದ್ರು. SouthernTravels ಇನ್ನಷ್ಟು ಜನರಿಗೆ ಉತ್ತಮ ಸೇವೆ ನೀಡಲಿ ಅಂತ ಆಶಿಸಿದ್ರು.
ದೀಪಜ್ಯೋತಿ ನಮಸ್ತುತೇ. ದೀರ್ಘಮಾಯು ಸಹಸ್ರಮಂಗಳಾನಿ ಭವಂತು. ಪ್ರಜಾಪತಿಂ ನವಮಃ. ಬ್ರಹ್ಮತ್ವಸ್ಯ ಬ್ರಹ್ಮಣೇ ನಮಃ. ದೀರ್ಘಮಾಯು ಸಹಸ್ರಮಂಗಳಾನಿ ಭವಂತು. ಪ್ರಜಾಪತಿದಂ ನವಮನವಮಾಂ ಸಕಲ ಕಲ್ಯಾಣಃ ದೀರ್ಘಮಾಯು.
With a very meager of 5,000 rupees, he started SouthernTravels. So today we have branches all over the country, and we are one of the pioneers in this trade, who have started many tours by ourselves. So today more than 150,000 people travel through us, and it's a very disciplined and very systematic country, very service oriented. And Bangalore, we are there for, our first office in Bangalore was started in 1992. So we have many customers from here who have patronized us and who continue to patronize us. So one office we have is in Sheshadripuram, the second one we have is in Yeshwanthpur. This is the third office. Apart from these three, we are also planning to start multiple offices in multiple locations.
ನಮ್ಮ Jayanagarದಲ್ಲಿ SouthernTravels ಅವರು ಬೆಂಗಳೂರಿನವರ ಮೂರನೇ ಕಚೇರಿಯನ್ನು ಪ್ರಾರಂಭ ಮಾಡಿದ್ದಾರೆ. 1970ನೇ ಇಸ್ವಿಯಲ್ಲಿ ಪ್ರಾರಂಭ ಆದಂಥ ಒಂದು ಸಂಸ್ಥೆ SouthernTravels. ಈಗಾಗಲೇ 55 ವರ್ಷಗಳ ಕಾಲ ನಿರಂತರವಾಗಿ ಈ ಸಂಸ್ಥೆ ಸೇವೆ ಮಾಡ್ಕೊಂಡು ಬಂದಿದೆ. One of the most professional tour organisers in the country. ದೇಶದ ಎಲ್ಲ ಕಡೆ ಅವರ ನೆಟ್ವರ್ಕ್ ಇದೆ. ವಿದೇಶಗಳಿಗೂ ಕೂಡ ಬಹಳ ಒಳ್ಳೆ ಟೂರ್ ಪ್ಯಾಕೇಜ್ಗಳನ್ನು ಅವ್ರು ಆರ್ಗನೈಸ್ ಮಾಡ್ತಾರೆ. ದೇಶದಲ್ಲಿ ಟೂರಿಸಂ ಮತ್ತಷ್ಟು ಬೆಳಿಬೇಕು ಅಂತ ಏನು ಪ್ರಧಾನಮಂತ್ರಿಗಳ ವಿಷನ್ ಇದೆ, ಅದನ್ನು ಸಪೋರ್ಟ್ ಮಾಡುವಂಥ ದೃಷ್ಟಿಯಿಂದ ಈ ರೀತಿಯ ಸಂಸ್ಥೆಗಳು ಮುಂದೆ ಬಂದು.